ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ನವ್ಯಶ್ರೀ ಅಂತ ಹೇಳಿ. ನಾನು ಬನ್ನೇರುಘಟ್ಟ ರೋಡಲ್ಲಿರುವಂತಹ ಪಿ ಎಸ್ ಬಿ ಬಿ ಸ್ಕೂಲಲ್ಲಿ ಪಿ ಇ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ನಾನು ಬಂದು ನನ್ನ ಅನಿಸಿಕೆ ಹೇಳೋದೇನು ಅಂತಂದರೆ, ಈಗಿನ ಮಕ್ಕಳಲ್ಲಿ ಈಗೆಲ್ಲ ಜಾಸ್ತಿ ಎಲ್ಲರೂ ಮಕ್ಕಳು, ನನ್ನ ಮಕ್ಕಳು ಯಾವಾಗೂನು ಮುಂದೆ ಬರಬೇಕು, ಮುಂದೆ ಬರಬೇಕು ಅಂತ ಹೇಳಿ ಪೇರೆಂಟ್ಸ್ ಎಲ್ಲರಿಗೂ ಒತ್ತಾಯ ಮಾಡ್ತಾ ಇರ್ತಾರೆ. ಅದಕ್ಕೇನು ಹೇಳಬೇಕು ಅಂತಂದರೆ, ನಾವು ನಮ್ಮ ಮಕ್ಕಳಿಗೆ ಏನು ಸಾಧ್ಯತೆ ಇದೆಯೋ ಫಸ್ಟ್ ಅದನ್ನು ನಾವು ಪೇರೆಂಟ್ಸ್ ಅದನ್ನು ರೂಪ್ಸೋಕ್ಕೆ ಟ್ರೈ ಮಾಡಬೇಕು. ಆಮೇಲೆ ಆ ಮಕ್ಳು ಯಾವುದ್ರಲ್ಲಿ ಜಾಸ್ತಿ ಆಸಕ್ತಿ ಇದೆ ಅನ್ನೋದನ್ನು ಫಸ್ಟು ನಾವು ಫೈಂಡ್ ಔಟ್ ಮಾಡಬೇಕು ಆ್ಯಸ್ ಎ ಪೇರೆಂಟ್ ಆಗಿ. ಅದನ್ನು ಫೈಂಡ್ ಔಟ್ ಮಾಡಿದ್ಮೇಲೆ, ಇಂಟ್ರೆಸ್ಟ್ ಇಲ್ಲ ಅಂತಂದ ಮಕ್ಕಳನ್ನ ಬೇರೆ ಕಡೆ ನಾವು ಅದನ್ನು ಫೋರ್ಸ್ ಮಾಡಿ ನಾವು ಅವ್ರನ್ನ ಅಲ್ಲಿ ಕಳ್ಸಿದ್ರೆ ಅವ್ರಿಗೆ ಮೆಂಟಲಿ there stress. So ಅವರು ಕಾನ್ಸಂಟ್ರೇಟ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಅವ್ರಿಗೆ ಮೆಂಟಲಿ ಸ್ಟ್ರೆಸ್ ಮಾಡ್ದೇನೆ, ಸೊ ಅವ್ರಿಗೆ ಯಾವುದ್ರಲ್ಲಿ ಆಸಕ್ತಿ ಇದೆ ಆ ಮಕ್ಕಳನ್ನ ಆ ಕಡೆ ಹೋಗೋಕ್ಕೆ ನೀವು ಅವಕಾಶ ಮಾಡಿಕೊಡಿ. ಮತ್ತು ಈಗಿನ ಮಕ್ಕಳಿಗೆ ನನ್ನ ಅನಿಸಿಕೆ, ನನ್ನ ಅನುಭವ ಈಗ ಇಷ್ಟು ವರ್ಷದಲ್ಲಿ ಏನು ಅಂತಂದರೆ, ಮಕ್ಕಳಿಗೆ ಹಣದ ಪ್ರಾಮುಖ್ಯತೆ ಗೊತ್ತಿಲ್ಲ. ಹಣದ ಪ್ರಾಮುಖ್ಯತೆ ಬೇಕು ಅಂದರೆ ಫಸ್ಟು ನಾವು ತಂದೆ ತಾಯಿಗಳಾಗಲಿ ಮತ್ತೊಬ್ಬರು ಮತ್ತೊಬ್ಬರಾಗಲಿ ಹಣದ ಪ್ರಾಮುಖ್ಯತೆನ ತಿಳಿಸ್ಕೊಡ್ಬೇಕು. ಯಾಕೆಂದ್ರೆ ಹಣದ ಪ್ರಾಮುಖ್ಯತೆ ತಿಳಿಸ್ಕೊಟ್ರೆ ಅವರಿಗೆ ಅದು ಗೊತ್ತಾಗುತ್ತೆ. ಗೊತ್ತಾದ ನಂತರ ನಾವು ಹೇಗೆ ಯೂಸ್ ಮಾಡಬೇಕು, ಅದ್ರಲ್ಲಿ ಹೇಗಿದೆ, ಏನು ಮಾಡಬೇಕು, ಅದನ್ನ ನಾವು ಯೂ ಎಷ್ಟು ಯೂಸ್ ಮಾಡಿದ್ರೆ ಎಷ್ಟು ಅದರಿಂದ ನಮಗೆ ಮಕ್ಕಳಿಗೆ ಅದು ಯೂಸ್ ಆಗುತ್ತೆ ಅನ್ನೋದನ್ನ ಫಸ್ಟ್ ಕಲಿಸ್ಕೊಂಡ್ರೆ, ಸೊ ಅದು ಅವರು ಜೀವನದಲ್ಲಿ ರೂಢಿ ಮಾಡಿಸ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ನನ್ನ ಅನಿಸಿಕೆ. ಆಮೇಲೆ ಮತ್ತೊಂದೇನು ಅಂತಂದ್ರೆ, ಇವಾಗ ಅವರಿಗೆ ಕೊಡ್ತೀವಿ ಪಾಕೆಟ್ ಮನಿ ಅಂತ ಒಂದು ಹಂಡ್ರೆಡ್ ರುಪೀಸ್ ಕೊಟ್ಟರೆ ಅವ್ರಿಗೆ ಹೇಳ್ಬೇಕು, ನೀನು ಹೋಗ್ತಾ ಒಂದು ಟೆನ್ ರುಪೀಸ್ ಖರ್ಚು ಮಾಡಬೇಕು, ಬರ್ತಾ ಒಂದು ಟೆನ್ ರುಪೀಸ್. ನೀನು ಅಲ್ಲಿ ಸೇವ್ ಮಾಡೋದನ್ನ ಕಲ್ತ್ರೆ, ಇವಾಗ ಏನು ಮಾಡ್ತಾರೆ ಅವರು, ಸೇವ್ ಮಾಡಲ್ಲ. ಅನ್ನೆಸೆಸರಿ ಕೊಟ್ಟಿದ್ದಾರೆ ತಾನೇ ಹಂಡ್ರೆಡ್ ರುಪೀಸು, ನಾನು ಫಿನಿಶ್ ಮಾಡಬೇಕು, ಅದು ನನ್ನ ಇಂಟೆನ್ಷನ್. ಆ ಹೇಳಬೇಕು, ನಾನು ನಿನ್ಗೆ ಎಮರ್ಜೆನ್ಸಿಗೆ ಅಂತ ಕೊಟ್ಟಿದ್ದೀನಿ, ಆ ಹಂಡ್ರೆಡ್ ರುಪೀಸಲ್ಲಿ ನೀನು ಏನು ಮಾಡಬೇಕು ಅದನ್ನು ಅವಶ್ಯಕತೆ ಇದ್ರೆ ಮಾತ್ರ ಖರ್ಚು ಮಾಡಬೇಕು ಅನ್ನೋದನ್ನ ಅವ್ರಿಗೆ ಹೇಳ್ಕೊಟ್ರೆ ಅದನ್ನ ಅವರು ಕಲಿತಾರೆ. ಈಗ ನಾವು ತಂದೆ ತಾಯಿಯಾದವರು ಹೇಳ್ಕೊಟ್ಟಿಲ್ಲ ಅಂತಂದ್ರೆ ಮನೆಯಲ್ಲಿ ನಾವು ಟೀಚರ್ಸ್ ಎಷ್ಟು ಬೇಕೋ ಅದು ಅಷ್ಟನ್ನ ನಾವು ಟ್ರೈ ಮಾಡ್ತೀವಿ. ಆದ್ರೆ ಮನೆಯಲ್ಲಿ ನಾವು ಪೋಷಕರಾದಂಥವ್ರು ಮನೇಲಿ ನಾವು ಅವ್ರು ತಿಳಿಸ್ಕೊಟ್ರೆ ಖಂಡಿತ ಮಕ್ಕಳು ಅದನ್ನ ರೂಢಿಸ್ಕೋತಾರೆ ಅಂತ ನಾನು ನನ್ನ ಅನಿಸಿಕೆ ನಾ ಹೇಳ್ತಾ ಇದ್ದೀನಿ. Thank you so much.